ಹಾಯ್, ಹಲೋ, ನಮಸ್ತೆ, welcome back to another video. ಈ ವಿಡಿಯೋದಲ್ಲಿ ಬಿಗಿನರ್ಗೆ ಹೇಗೆ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ಬೋದು, ಯೂಟ್ಯೂಬಿಂದ ಹೇಗೆ ಹಣವನ್ನು ಗಳಿಸ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ತಾ ಹೋಗ್ತೇನೆ. ಮತ್ತು ಯಾರೆಲ್ಲ ಇದುವರೆಗೆ YouTube Channel ಸ್ಟಾರ್ಟೇ ಮಾಡಿಲ್ಲ, ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಅವರಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಯಾರೆಲ್ಲ ಚಾನಲ್ ಸ್ಟಾರ್ಟ್ ಮಾಡಿದ್ದೀರೋ ಅವರಿಗೂ ಕೂಡ ಒಂದು ಹೆಲ್ಪ್ಫುಲ್ ಆಗಿರುತ್ತೆ. ಕೆಲವೊಂದು ವಿಷಯವನ್ನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದರಲ್ಲಿ ಏನೆಲ್ಲ ಹೇಳ್ತೇನೆ ಅಂತ ಹೇಳಿದ್ರೆ, ಯೂಟ್ಯೂಬಿಂದ ಹೇಗೆ ಚಾನಲ್ ಕ್ರಿಯೇಟ್ ಮಾಡೋದು, ಯೂಟ್ಯೂಬನ್ನು ಹೇಗೆ ಮಾನಿಟೈಸ್ ಮಾಡೋದು, ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ಫೇಸ್ ಇರೋ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ಬೆಸ್ಟಾ, ಫೇಸ್ ಇಲ್ಲದೆ ಇರೋ ವೀಡಿಯೋಸ್ ಮಾಡಿದರೆ ಬೆಸ್ಟಾ, ಚಾನಲ್ ಮಾಡೋದಕ್ಕೆ ಏನೆಲ್ಲ ಕಾರಣ ಇದ್ದರೆ ಒಳ್ಳೆಯದು. ಇನ್ನೂ 4 ಎಕ್ಸ್ಟ್ರಾ ಪಾಯಿಂಟ್ಸ್ ಇದೆ. ನೀವು YouTube Channel ಮಾಡ್ತೀರಾ ಅಂತೇಳಿ ಆದರೆ, ನೀವು ಹೊಸಬ್ರು ಅಂತ ಹೇಳಿ ಆದರೆ ಯಾವುದ್ರ ಮೇಲೆಲ್ಲ ಫೋಕಸ್ ಮಾಡಬೇಕು ಅಂತೇಳಿ 4 ಪಾಯಿಂಟ್ಸನ್ನು ಕೊನೆಗೆ ಹೇಳ್ತೇನೆ. ಓಕೆ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೀವು ಒಂದು ಹೊಸ YouTube ಚಾನಲನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಇವಾಗ ನೀವು ಹೇಳ್ಬೋದು, ನನ್ನ ಹತ್ರ 1 ರೂಪಾಯಿನೂ ಹಣ ಇಲ್ಲ, ನನ್ನ ಹತ್ರ ಕ್ಯಾಶ್ ಇಲ್ಲ, ನನ್ನ ಹತ್ರ ಮೊಬೈಲ್ ಇಲ್ಲ, ಕ್ಯಾಮರಾ ಇಲ್ಲ, ನನ್ನ ಹತ್ರ ಮೈಕ್ ಇಲ್ಲ, ಮತ್ತು ನನ್ನ ಹತ್ರ ಸೆಟಪ್ ಇಲ್ಲ ಅಂತೆಲ್ಲ ರೀಸನ್ ಹೇಳ್ಬೋದು. ಬಟ್ ಈ ಯೂಟ್ಯೂಬ್ ಇದು ಒಂದು ದೊಡ್ಡ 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 ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಇದರಲ್ಲಿ ನೀವು YouTube Channel create ಮಾಡಬೇಕಂದ್ರೆ ನಿಮಗೆ 1 ರೂಪಾಯಿನೂ ಬೇಕಾಗಿಲ್ಲ, ನಿಮಗೆ ಕ್ಯಾಮರಾ ಬೇಕಾಗಿಲ್ಲ, ನಿಮಗೆ ಮೈಕ್ ಬೇಕಾಗಿಲ್ಲ, ನಿಮಗೆ ಸೆಟಪ್ ಬೇಕಾಗಿಲ್ಲ, ಸ್ಟುಡಿಯೋ ಸೆಟಪ್ ಬೇಕಾಗಿಲ್ಲ. ಮತ್ತು ಇನ್ನೊಂದು ಅದರ ದೊಡ್ಡ ಅಡ್ವಾಂಟೇಜ್, ನಿಮಗೆ ಯಾವುದೇ ಕ್ವಾಲಿಫಿಕೇಷನ್ ಅಗತ್ಯ ಇಲ್ಲ. ಇವಾಗ ನೀವು ಒಂದು ಇಂಜಿನಿಯರ್ ಆಗಬೇಕಂದ್ರೆ ಅಥವಾ ನೀವು ಒಂದು ಡಾಕ್ಟರ್ ಆಗಬೇಕಂದ್ರೆ ನಿಮ್ಮ ಹತ್ರ ಸರ್ಟಿಫಿಕೇಟ್ ಬೇಕು, ಮತ್ತು ಏನೆಲ್ಲ ಈ ಇಷ್ಟಿಷ್ಟು ಡಿಗ್ರಿಗಳನ್ನ ಕಂಪ್ಲೀಟ್ ಮಾಡಿರಬೇಕು, ಇಷ್ಟೆಲ್ಲ ಸರ್ಟಿಫಿಕೇಟ್ ಬೇಕು, ಆ ಥರ ಎಲ್ಲ ಇರುತ್ತೆ. ಈ ಯೂಟ್ಯೂಬಲ್ಲಿ ಅನ್ನೋದು ಏನೂ ಇಲ್ಲ. ನೀವು ಶಾಲೆಗೆ ಹೋಗೋದಿದ್ರೂ ನಡೆಯುತ್ತೆ, ನೀವು ಡಾಕ್ಟರ್ ಆಗಿದ್ರೂ ನಡೆಯುತ್ತೆ. ಎಲ್ರಿಗೂ A to Z ಯಾರಿಗೆ ಬೇಕಾದರೂ ಬಂದು ಯೂಟ್ಯೂಬಲ್ಲಿ ಚಾನಲ್ ಓಪನ್ ಮಾಡ್ಬೋದು. ಅದು ಕೂಡ ಫಾರ್ ಫ್ರೀ, 1 ರೂಪಾಯಿನೂ ಅಗತ್ಯ ಇಲ್ಲ. ಮತ್ತು ಹಣ ಯಾಕೆ ಬೇಕಾಗುತ್ತೆ ಅಂತ ಹೇಳಿದರೆ, ನೀವು ನಿಮ್ಮ ಚಾನಲನ್ನು ಗ್ರೋ ಮಾಡಬೇಕಂತ ಹೇಳಿದರೆ ನಿಮ್ಮದು ಸ್ವಲ್ಪ ವಾಯ್ಸ್ ಕ್ಲಾರಿಟಿ, ವಿಡಿಯೋ ಕ್ಲಾರಿಟಿ, ಮತ್ತು ನೀವು ಹೊರಗಡೆ ಎಲ್ಲ ಹೋಗಿ ವೀಡಿಯೋ ಮಾಡಬೇಕಾದ್ರೆಲ್ಲ ಒಳ್ಳೆ ಪರ್ಫೆಕ್ಟ್ ನಿಮ್ಮ ಆಡಿಯನ್ಸ್ ಒಳ್ಳೆ ಕ್ಲಾರಿಟಿಯಲ್ಲಿ ಬರಬೇಕು ಅಂತ ಹೇಳಿದ್ರೆ ಮಾತ್ರ ನಿಮಗೆ ಇದೆಲ್ಲ ಬೇಕಾಗುತ್ತೆ. ಒಂದು ಕ್ಯಾಮರಾನ, ಮೈಕ, ಸೆಟಪ್ ಎಲ್ಲ ಬೇಕು. Next level. Okay, first ನೀವು ಒಬ್ಬರು ಬೇಸಿಕ್ ಬಿಗಿನರ್ ಅಂತ ಹೇಳಿ ಆದರೆ ನಿಮಗೆ ಯಾವುದೇ ಒಂದರ ಅಗತ್ಯವೇ ಇಲ್ಲ. ನೀವು ಬರೀ ನಿಮ್ಮಲ್ಲಿ ಒಂದು ಮೊಬೈಲ್ ಇದ್ದರೆ, ಬರೀ ಒಂದು ಮೊಬೈಲ್ ಇದ್ದರೆ, ಮೊಬೈಲಲ್ಲಿ ಒಂದು ಇಂಟರ್ನೆಟ್ ಇದ್ದರೆ ನೀವು ಮನೆಯಲ್ಲೇ ಕೂತು ಜಸ್ಟ್ 5 ಮಿನಿಟ್ಸಲ್ಲಿ YouTube ಚಾನಲನ್ನು ಕ್ರಿಯೇಟ್ ಮಾಡ್ಬೋದು. ಅದು ಯಾವ ಥರ ಅಂತ ನೀವು ನೋಡೋದಾದರೆ, ನಾನು ಒಂದು ಅದಕ್ಕೆ ಸಪ್ರೇಟಾಗಿ ಒಂದು 20 ಮಿನಿಟ್ಸ್ ಇದು ವೀಡಿಯೋ ಮಾಡಿದ್ದೇನೆ. Pin to pin A to Z ಯಾವ ಥರ YouTube Channel create ಮಾಡೋದು, ಯಾವ ಥರ ಮಾನಿಟೈಸ್ ಮಾಡೋದು, ಯಾವ ಥರ ಇನ್ಕಮ್ ಬರುತ್ತೆ, ಅದನ್ನೆಲ್ಲ ಪಿನ್ ಟು ಪಿನ್ ಹೇಳಿದ್ದೀನಿ. ಅದನ್ನು ಬೇಕಾದರೆ ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೇ ಹೋಗಿ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಅದು ಮಾತ್ರ ಸ್ವಲ್ಪ ಲೆಂತ್ ಇದೆ video, but A to Z ಇದೆ, ಯಾವುದೇ ಒಂದು ಪಾಯಿಂಟ್ ಕೂಡ ಅದರಲ್ಲಿ ಮಿಸ್ ಆಗಿಲ್ಲ. ಓಕೆ, ಎರಡನೇದು how to earn ಅಂತ. How to earn ಅಂತ ಹೇಳೋದಕ್ಕಿಂತ ಮುಂಚೆ ಅದು ಆ ವಿಡಿಯೋದಲ್ಲಿ ಕರೆಕ್ಟಾಗಿ ಹೇಳಿದ್ದೀನಿ, ಆದರೂ ಅದು ಬೇಸಿಕ್ ಆಗಿ ಹೇಳ್ತೀನಿ. YouTube Channel create ಮಾಡೋಕ್ಕೆ ಮಾತ್ರ ಯಾವುದೇ ರಿಸ್ಟ್ರಿಕ್ಷನ್, ಏಜ್, ಡಿಗ್ರಿ ಏನು ಬೇಕಾಗಿಲ್ಲ. ಬಟ್ ಯೂಟ್ಯೂಬಿಂದ ಹಣ ಗಳಿಸ್ಬೇಕಂತ ಹೇಳಿದ್ರೆ 3 ಕ್ರೈಟೀರಿಯಾ ಇದೆ. ಅದರಲ್ಲಿ ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು. ಎರಡನೇದೇನಪ್ಪ ಅಂತ ಹೇಳಿದ್ರೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ರೆ ಇವತ್ತು ನೀವು ಡಿಸೆಂಬರ್ 19. ಇವತ್ತು ನೀವು YouTube Channel create ಮಾಡಿದ್ದೀರಾ ಅಂತ ಹೇಳಿದರೆ, ನೆಕ್ಸ್ಟ್ ಇಯರ್ ಇದೇ ಡಿಸೆಂಬರ್ 19ಕ್ಕಿಂತ ಮುಂಚೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ನಿಮ್ಮದು ಮಾನಿಟೈಸ್ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ಓಕೆ, ಇವತ್ತು ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ರ, ನಾಳೆ ಒಂದು ವಿಡಿಯೋ ಹಾಕಿದ್ರ, ನಾಡಿದ್ದು ನಾಡಿದ್ದು ಈ 3-4 ದಿನದಲ್ಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರ, ಯಾವುದೋ ಒಂದು ವಿಡಿಯೋ ವೈರಲ್ ಆಯಿತು ಅಂತ ತಿಳ್ಕೊಳ್ಳಿ, ಅದಕ್ಕೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು ಅಂದರೆ ನಿಮಗೆ ಕೇವಲ ಒಂದೇ ವಾರದೊಳಗಡೆ ಕೂಡ ಯೂಟ್ಯೂಬಿಂದ ಮಾನಿಟೈಸೇಷನ್ ಆನ್ ಆಗ್ಬೋದು. ಮತ್ತು ಇದರಲ್ಲಿ ಮೂರನೇ ಕ್ರೈಟೀರಿಯಾ ಇದೆ. ನಿಮಗೆ ಇವಾಗ 1000 ಸಬ್ಸ್ಕ್ರೈಬರ್ಸ್ ಆಯಿತು, ಆದರೆ ನಿಮಗೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ, ಅದು ಲಾಂಗ್ ವಿಡಿಯೋಗೆ. ಓಕೆ, ಇವಾಗ ಶಾರ್ಟ್ ವೀಡಿಯೋಸ್ ಹಾಕಿರ್ತೀರ. ಶಾರ್ಟ್ ಅಂತ ಹೇಳಿದ್ರೆ ನಿಮ್ಗೆ 30 ಸೆಕೆಂಡ್ಸ್ ಇದೆ, 15 ಸೆಕೆಂಡ್ಸ್ ಇದೆ ಅಥವಾ 45 ಸೆಕೆಂಡ್ಸ್ ಇದೆ ವೀಡಿಯೋಸ್ ಶಾರ್ಟಲ್ಲಿ ಅಪ್ಲೋಡ್ ಮಾಡಿರ್ತೀರ. ಒಂದು ನಿಮಿಷಕ್ಕಿಂತ ಮೇಲ್ಗಡೆ ಮಾಡಿದರೆ ಮಾತ್ರ ಲಾಂಗ್ ವೀಡಿಯೋಗೆ ಬರೋದು. ಒಂದು ನಿಮಿಷಕ್ಕಿಂತ ಕೆಳಗಡೆ ಇರುವಂಥ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ರೆ ಅದು ಶಾರ್ಟ್ಸಿಗೆ ಹೋಗುತ್ತೆ. ಇವಾಗ ಇಲ್ಲೊಂದು ಆಪ್ಷನ್ ಇದೆ ನಿಮಗೆ. ಒಂದಾದರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು ಅಥವಾ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಅದು ಅಲ್ಲ ಅಂತ ಹೇಳಿ ಆದರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು, ಇಲ್ಲ ಅಂದರೆ 10 ಮಿಲಿಯನ್ ಶಾರ್ಟ್ಸ್ ವ್ಯೂಸು ಕಂಪ್ಲೀಟ್ ಆಗಿರಬೇಕು. ಹಾಗಂದರೆ ನಿಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಓಕೆ, ಅದೊಂದು. ಇದು ಮಾನಿಟೈಸೇಷನ್ ಪ್ರಾಸೆಸ್. ಮಾನಿಟೈಸೇಷನ್ ಎಲ್ಲ ಏನಪ್ಪ ಅಂತ ಹೇಳಿದ್ರೆ, ಈ ಸ್ಟೆಪ್ಪನ್ನು ನೀವು ಕಂಪ್ಲೀಟ್ ಮಾಡಬೇಕು. ಮಾಡೋದರೊಂದಿಗೆ ನೀವೇನಪ್ಪ ಅಂತ ಹೇಳಿದ್ರೆ, ಇನ್ನೊಬ್ಬರ ಕಾಂಟೆಂಟನ್ನು ಯಾವತ್ತೂ ಕೂಡ ನಿಮ್ಮ ಕಾಂಟೆಂಟಲ್ಲಿ ಮಿಕ್ಸ್ ಮಾಡಬಾರ್ದು. ಯಾಕಂತ ಹೇಳಿದ್ರೆ, ಇವಾಗ ಇನ್ನೊಬ್ಬರು ಒಳ್ಳೆ ವ್ಯೂಸ್ ಬರ್ತಾ ಇದೆ, ಅವರು ಅಪ್ಲೋಡ್ ಮಾಡಿರ್ತಾರೆ, ಇವಾಗ ಅವರದಕ್ಕೆ ರಿಯಾಕ್ಟ್ ಮಾಡೋದು ಮತ್ತು ಅವರದಕ್ಕೆ ಟ್ರೋಲ್ ಮಾಡೋದು ಅಂತೇಳಿ ಅವರದನ್ನು ನೀವು ಕಟ್ ಮಾಡಿಬಿಟ್ಟು ನಿಮ್ಮ ಕಾಂಟೆಂಟಲ್ಲಿ ಹಾಕಿದರೆ ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಕಾಪಿರೈಟ್ ಬಂದರೆ ನಿಮ್ಮ ಚಾನಲ್ ಬ್ಯಾನ್ ಆಗುತ್ತೆ. ನೀವು ಇಷ್ಟೆಲ್ಲ ಮಾಡಿನೂ ಯಾವುದೇ ಯೂಸ್ ಬರಲ್ಲ. ಓಕೆ, ಅದನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನೊಬ್ಬರ ಸಾಂಗು, ಇನ್ನೊಬ್ಬರ ವೀಡಿಯೋ ಮತ್ತು ಇನ್ನೊಬ್ಬರ ಏನಾದರೂ ಒಂದು ಅವ್ರದ್ದು ತಮ್ನೇಲು ಏನಾದರೂ ನೀವು ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಮೈಂಡಲ್ಲಿ ಇಟ್ಕೋಬೇಕು. ಅದು ಎಲ್ಲಾದರೂ ನೀವು ಅವ್ರನ್ನ ಕಾಪಿ ಮಾಡಿದ್ರೆ, ಅವ್ರನ್ನ ಕಟ್ ಮಾಡಿದ್ರೆ ನಿಮ್ಮ ಚಾನಲ್ ಬ್ಯಾನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನೀವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರೋ ವೀಡಿಯೋಸು ನೀರಲ್ಲಿ ಹೋಗುತ್ತೆ. ಓಕೆ, ಎಲ್ಲ ವೇಸ್ಟ್ ಆಗುತ್ತೆ. 2025ರಲ್ಲಿ YouTube Channel create ಮಾಡ್ತೀರಾ ಅಂದರೆ ನೀವು ಕೇಳ್ಬೋದು, ಫೇಸ್ಲೆಸ್ ಚಾನಲ್ ಬೆಸ್ಟಾ? ಫೇಸ್, ಇವಾಗ ನಾನು ಇವಾಗ ಕೂತ್ ಮಾತಾಡ್ತಾ ಇದ್ದೀನಿ, ಇದು ಫೇಸ್ ಇರೋ ಚಾನಲ್ ಅಂದರೆ ನಾನು ಕೂತ್ ಮಾತಾಡ್ತೀನಿ. ಫೇಸ್ಲೆಸ್ ಅಂತ ಹೇಳಿ ಗಾಂಧೀಜಿಯವರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ತಿಳ್ಕೊಳ್ಳಿ. ಅಲ್ಲಿ ನಮ್ಮ ಫೇಸ್ ಇರಲ್ಲ, ಗಾಂಧೀಜಿಯವರದ ಫೇಸ್, ಅವರ ಬಾಲ್ಯದ ಫೋಟೋ, ಅವರ ಡೀಟೇಲ್ಸ್, ಆ ಥರ ಅವರ ಲೈಫ್ ಇದು ಮಾತ್ರ ವೀಡಿಯೋಸ್ ಇರುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಓಕೆ, ಅದು ಫೇಸ್ಲೆಸ್ ಚಾನಲ್ ಆಗುತ್ತೆ. ಅಥವಾ ನೀವೇನಾದರೂ ನೀವು ನ್ಯೂಸ್ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ, ನಿಮ್ಮ ಫೋಟೋ ಏನು ಬರಲ್ಲ ಸೈಡಲ್ಲಿ, ನ್ಯೂಸ್ ಮಾತ್ರ ಹೆಡ್ಲೈನ್ಸಲ್ಲಿ ಬರ್ತಾ ಇರುತ್ತೆ. ಆ ಥರ ಅದು ಫೇಸ್ಲೆಸ್ ಚಾನಲ್ ಮತ್ತು ಇದು ಫೇಸ್ ಇರೋ ಚಾನಲ್. ಇದರಲ್ಲಿ ಯಾವುದಪ್ಪ ಬೆಸ್ಟ್ ಅಂತ ಹೇಳಿದ್ರೆ, ನಿಮಗೆ ಕ್ಯಾಮರಾ ಮುಂದೆ ಮಾತಾಡೋಕ್ಕೆ ನೀವು ತುಂಬ ಶೈ, ನಿಮ್ಗೆ ಆಗಲ್ಲ, ನಿಮಗೆ ತುಂಬ ನಾಚಿಕೆ ಆಗುತ್ತೆ, ಒಂದು ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನೀವು ಬೆಸ್ಟ್ ಮಾಡೋದು ಫೇಸ್ಲೆಸ್ ಚಾನಲ್ನ ಮಾಡೋದಾಗಿರ್ಬೋದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ, ಸ್ವಲ್ಪ ದಿನ ಕಳೆದ್ರೆ ನೀವು ಮಾತಾಡ್ಬೋದು ಅಂತ ಹೇಳುವ ಕಾನ್ಫಿಡೆನ್ಸ್ ನಿಮಗಿದ್ರೆ ಯಾವಾಗಲೂ ಫೇಸ್ ಇರೋ ಚಾನಲೇ ಬೆಸ್ಟ್. ಯಾಕಂತ ಹೇಳಿದ್ರೆ, ಸ್ವಲ್ಪ ನೀವು ಒಂದು 10-15 ವೀಡಿಯೋಸ್ ಮಾಡಿ ನಿಮ್ಗೆ ವೈರಲ್ ಆಗೋ ತನಕ ನಿಮಗೆ ಕಾನ್ಫಿಡೆನ್ಸ್ ಇರಲ್ಲ. ಮತ್ತೆ ನಿಮಗೆ ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ, ನಿಮಗೆ ಬ್ರ್ಯಾಂಡ್ ವ್ಯಾಲ್ಯೂ ಬರುತ್ತೆ, ನೀವು ಎಲ್ಲಿ ಹೋದ್ರೂ ನಿಮ್ಮನ್ನು ಗುರುತಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ನಿಮ್ಮ ಮೇಲೆ ಒಂದು ಟ್ರಸ್ಟ್ ಇರುತ್ತೆ, ನೀವು ಹೇಳೋದನ್ನು ನಂಬ್ತಾರೆ ಜನ. ಓಕೆ, ಅದೊಂದು ಬೆಸ್ಟ್ ಎಕ್ಸಾಂಪಲ್, ಫೇಸ್ ಇರೋ ಚಾನಲಲ್ಲಿ ನಿಮಗೆ ಗ್ರೋವಿಂಗ್ ಸ್ವಲ್ಪ ಫಾಸ್ಟ್ ಇರುತ್ತೆ ಕಂಪೇರ್ ಮಾಡಿದರೆ. ನೀವು ಇವಾಗ YouTube Channel create ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ನಿಮ್ಮ ಮೈಂಡಲ್ಲಿ ಒಂದು ಐಡಿಯಾ ಇರುತ್ತೆ, ಏನಪ್ಪ ನಾನು YouTube Channel ಮಾಡೋದಕ್ಕೆ ರೀಸನ್ ಏನು ಅಂತ ಒಂದು ಇರುತ್ತೆ. ಎಲ್ರಿಗೂ ರೀಸನ್ ಇರುತ್ತೆ, ಮೈನ್ ಒಂದು ಹಣ ಬರುತ್ತೆ ಅಂತೇಳಿ, ಅದು ಮೈನ್ ರೀಸನ್, ಅದು ಇದ್ದೇ ಇರುತ್ತೆ. ಮತ್ತು ಕೆಲವರಿಗಿರುತ್ತೆ, ನನ್ನ ಹತ್ರ ಈ ಸ್ಕಿಲ್ ಇದೆ, ನನ್ನ ಹತ್ರ ಈ ಐಡಿಯಾಸ್ ಇದೆ, ಇದನ್ನು ನಾನು ಜನರಿಗೆ ಕೊಟ್ಟರೆ ನನಗೆ ಒಳ್ಳೆ ವ್ಯೂಸ್ ಬರ್ಬೋದು, ನನಗೆ ಜನರಿಗೆ ಒಳ್ಳೆ ಉಪಯೋಗ ಆಗ್ಬೋದು ಅಂತ ಹೇಳಿ ಆ ಥರ ಮೈಂಡ್ ಅವರು ಇರ್ತಾರೆ. ಇನ್ನೊಂದೇನಂತ ಹೇಳಿದ್ರೆ, ಇವಾಗ ನನಗೆ ತುಂಬ ವಿಷಯಗಳು ಗೊತ್ತು, ಅದನ್ನು ನಾನು ಜನರಿಗೆ ಕೊಟ್ಟರೆ ಅವರಿಗೆ ಹೆಲ್ಪ್ಫುಲ್ ಆಗೋದು, ವ್ಯಾಲ್ಯೂ ಸಿಗ್ಬೋದು. ಓಕೆ, ನೀವು ಎಷ್ಟು ವ್ಯಾಲ್ಯೂವನ್ನು ಜನರಿಗೆ ಪ್ರೊವೈಡ್ ಮಾಡ್ತೀರೋ ಅಷ್ಟು ನಿಮಗೂ ಇನ್ಕಮು ಬರುತ್ತೆ, ವ್ಯೂಸ್ ಬರುತ್ತೆ, ಪಬ್ಲಿಸಿಟಿನೂ ಸಿಗುತ್ತೆ. ಓಕೆ, ಮತ್ತು ಸುಮ್ಮನೆ ಬಂದು ಟೈಮ್ ವೇಸ್ಟ್ ಮಾಡಿ ಹರಟೆ ಹೊಡೆ ಅಲ್ಲ, ಆ ಥರನೂ ಇವಾಗ ನಡೀತಾ ಇದೆ ವ್ಲಾಗ್ಸ್. ಇವಾಗ daily vlogs, life style vlogs ಎಲ್ಲ ನೀವು ನೋಡಿ ಇರ್ಬೋದು. ಅದೆಲ್ಲ ಏನಿಲ್ಲ, ಸುಮ್ಮನೆ ಟೈಮ್ ಪಾಸ್, ಅವರು ವಿಷಯನ ಹೇಳ್ತಾ ಇರ್ತಾರೆ. ಬಟ್ ಅದರಲ್ಲೂ ಕೆಲವರು ಎಂಜಾಯ್ಮೆಂಟನ್ನು ಕಾಣ್ತಾರೆ. ಅದೇ ಥರ ನೀವು ಬಿಗ್ ಬಾಸ್ ಎಲ್ಲ ನೋಡಿರ್ಬೋದು. ಅದರಲ್ಲಿ ಆ್ಯಕ್ಚುಲಿ ಏನಾದರೂ ಇದೆಯಾ, ಏನಾದರೂ ಒಂದು ಸಣ್ಣ ಟಾಸ್ಕ್, ಏನಿಲ್ಲ, ಟೈಮ್ ಪಾಸ್, ಬಟ್ ಎಂಟರ್ಟೈನ್ಮೆಂಟ್ ಇದೆ. ಅದಕ್ಕೆ ಜನ ಇಷ್ಟಪಡ್ತಾರೆ ಅದರಲ್ಲಿ. ಓಕೆ, ಅದನ್ನು ದೂರಿದ್ದಲ್ಲ, ಅದು ಎಂಟರ್ಟೈನ್ಮೆಂಟ್ ಇದೆ ಅಂತ ಹೇಳಿದ್ದು. 4 ರೀಸನ್ ಇದೆ, 4 ಮೈನ್ ಪಾಯಿಂಟ್ ನೀವು ಫೋಕಸ್ ಮಾಡಬೇಕಾಗಿರೋದು ಇದೆ YouTube Channel create ಮಾಡ್ತೀರಾ ಅಂತ ಹೇಳಿದ್ರೆ. ಒಂದನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ನೀಶೆ. ನೀಶ್ ಅಂತ ಹೇಳಿದ್ರೆ, ನೀವು ನೀಶ್ ಅಂತ ಹೇಳಿದ್ರೆ ಏನು? ನೀಶ್ ಅಂತ ಏನಿಲ್ಲ, ಇವಾಗ ನಾನು ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಒಂದು ಇಂಟ್ರೆಸ್ಟ್ ಇರೋ ಟಾಪಿಕ್ ಮೇಲೇ ವೀಡಿಯೋಸ್ ಮಾಡಬೇಕು. ನನ್ನ ಇಂಟ್ರೆಸ್ಟ್ ಇಲ್ಲದೆ ಇರೋ ಟಾಪಿಕ್ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೋದ್ರೆ 1, 2, 3 ಮಾಡ್ಬೋದು, ನಾಲ್ಕನೇದು ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಇಲ್ಲ, ಬಿಟ್ಬಿಡು, ಅದು ಅಲ್ಲಿ ಡೆಡ್ ಆಗುತ್ತೆ ಚಾನಲ್. ಅವಾಗ ನೀಶ್ ಸೆಲೆಕ್ಟ್ ಮಾಡಬೇಕು. ನೀವು ಹೈಯೆಸ್ಟ್ ಯಾವುದು ಚಾನಲ್ ನೋಡ್ತೀರಾ? ಫುಡ್ಡು ಚಾನಲ್ ನೋಡ್ತೀರಾ, ಅಥವಾ ನ್ಯೂಸನ್ನು ನೋಡ್ತೀರಾ, ಅಥವಾ ಟೆಕ್ಕನ್ನು ನೋಡ್ತೀರಾ, ಅಥವಾ ವ್ಲಾಗನ್ನು ನೋಡ್ತೀರಾ? ಈ 4-5 ಈ ಥರ ತುಂಬ ಇದೆ. ಫಿನಾನ್ಸ್ ಇದೆ, ಬ್ಯಾಂಕಿಂಗ್ ಇದೆ, ಮತ್ತು ನಿಮ್ಮದು ಟ್ರೇಡಿಂಗ್, ಅದು ಇದು ಎಲ್ಲ ತುಂಬ ಸೆಕ್ಟರ್ಸ್ ಇದೆ. ಮತ್ತು ಆ ಥರ ನಾನು ಆ್ಯಕ್ಚುಲಿ ನೋಡೋದೇನಂತಂದರೆ ಟ್ರಾವೆಲ್ ವ್ಲಾಗ್ಸನ್ನು ಜಾಸ್ತಿ ನೋಡ್ತೀನಿ, ಮತ್ತು ಫುಡ್ ವ್ಲಾಗಿಂಗನ್ನು ಜಾಸ್ತಿ ನೋಡ್ತೀನಿ. ಹಾಗಾದರೆ ನನಗೆ ಇಂಟ್ರೆಸ್ಟ್ ಅದಲ್ಲೇ ಇರುತ್ತೆ. ನೀವು ನಿಮಗೆ ಯಾವುದಲ್ಲಿ ಇಂಟ್ರೆಸ್ಟ್ ಇದೆ ಅದರ ಮೇಲೆ ವೀಡಿಯೋಸ್ ಮಾಡಿ, ಅದಕ್ಕೆ ನೀಶ್ ಅಂತಾರೆ. ಅವರಿಗೆ ಸಿನಿಮಾ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಕೆಲವರಿಗೆ ಫುಡ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಕೆಲವರಿಗೆ ಈ ಥರ ಟ್ರಾವೆಲಿಂಗ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ನನಗೆ ಟ್ರಾವೆಲ್ ಇಷ್ಟ ಅಂತ ಹೇಳಿ ಆದರೆ ನಾನು ಟ್ರಾವೆಲ್ ಮಾಡೋದರ ಬಗ್ಗೆ ವೀಡಿಯೋಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನನಗೆ ಇಂಟ್ರೆಸ್ಟ್ ಇದೆ, ತುಂಬ ಟೈಮ್ವರೆಗೂ ಅದನ್ನು ಹಿಡ್ಕೊಂಡು ಹೋಗ್ಬೋದು, ವೀಡಿಯೋಸ್ ಮಾಡ್ಕೊಂಡು ಹೋಗ್ಬೋದು, ಆ ಥರ ಒಂದು ಇರುತ್ತೆ. ಕೆಲವರಿಗೆ ಹೊರಗಡೆ ಹೋಗೋದು ಇಷ್ಟ ಇರೋದಿಲ್ಲ, ಒಳಗಡೆ ಮನೆ ಒಳಗಡೆ ಕೂತು ವೀಡಿಯೋಸ್ ಮಾಡೋದು ಇರುತ್ತೆ. ಅವರು ಏನಾದರೂ ಫುಡ್ಡಾ ಮತ್ತು ಇಂಪಾರ್ಟೆಂಟ್ ನ್ಯೂಸ್ ಕೊಡೋದಾ ಅಥವಾ ಮೋಟಿವೇಶನಾ, ಆ ಥರ ಏನಾದರೂ ಮಾಡಿ. ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ ಅದರ ಮೇಲೆ ವೀಡಿಯೋಸ್ ಮಾಡಿದ್ರೆ ಸಕ್ಸಸ್ಫುಲ್ ಆಗಲಿಕ್ಕೆ ತುಂಬ ಈಸಿ. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೂ ನೀವು ಸ್ಕ್ರಿಪ್ಟ್ ಬರ್ಕೋಬೇಕು. ಸ್ಕ್ರಿಪ್ಟ್ ಆ್ಯಂಡ್ ರಿಸರ್ಚ್ ಅಂತ ಹೇಳಿ. ನಾನೇ ಈ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ, ಇದು ನೀವು ನೋಡ್ಬೋದು, ಇವನೇನೋ ಹೇಳ್ತಾ ಇದ್ದಾನೆ, ಅವನು ಡೈರೆಕ್ಟ್ ಮಾತಾಡ್ತಿದ್ದಾನೆ, ಕ್ಯಾಮರಾ ನೀವು ಆ ಥರ ಅಲ್ಲ. ನಾನು ನೋಡಿ, ನನ್ನ ಮೊಬೈಲಲ್ಲಿ ಇಲ್ಲಿದೆ ನೋಡಿ, ಏನೆಲ್ಲ ಹೇಳಬೇಕು ಅಂತೇಳಿ ಎಲ್ಲ ನೋಟ್ ಮಾಡ್ಕೊಂಡು ಬಂದಿದ್ದೀನಿ ಸ್ಟೆಪ್ ಬೈ ಸ್ಟೆಪ್, ಅದನ್ನೇ ನೋಡಿ ಮಾತಾಡ್ತಾ ಇದ್ದೀನಿ. ಓಕೆ, ಆ ಥರ ನೀವು ಇವಾಗ ಏನಾದರೂ ಒಬ್ಬರ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತೀರಾ ಅಂತೇಳಿ, ಇವಾಗ ಮೊನ್ನೆ ಒಬ್ಬರು ಚೆಸ್ ಚಾಂಪಿಯನ್ ಆದರು, ಗುಕೇಶ್ ಅಂತ, ಅವರದೇ ಲೈಫ್ ಬಗ್ಗೆ ಹೇಳಬೇಕಾದ್ರೂ ನೀವು ಫಸ್ಟ್ ಅವ್ರ ಬಗ್ಗೆ ತಿಳ್ಕೊಬೇಕು, ಅವರ ಫ್ಯಾಮಿಲಿ ಬಗ್ಗೆ ತಿಳ್ಕೊಬೇಕು. ಅವರು ಯಾವಾಗ ಜನಿಸಿದ್ರು, ಅವ್ರು ಏನೆಲ್ಲ ಮಾಡಿದ್ರು, ಎಲ್ಲೆಲ್ಲ ಕಲ್ತರು, ಎಲ್ಲೆಲ್ಲ ಟ್ರೈನಿಂಗ್ ತೊಗೊಂಡ್ರು, ಇವಾಗ ಏನಾಗಿದ್ದಾರೆ, ಆ ಥರ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಯಾವುದು ಮಿಸ್ ಆಗಬಾರ್ದು. ಏನಾದರೂ ಮಿಸ್ ಆದರೆ ಎಲ್ಲ ಆಡಿಯನ್ಸ್ ನೋಡ್ತಿರ್ತಾರೆ, ಅವರಿಗೂ ಸ್ವಲ್ಪ ನಾಲೆಜ್ ಇರುತ್ತೆ, ಅವರು ಕಮೆಂಟ್ ಮಾಡ್ತಾರೆ, ಇದು ಇದು ತಪ್ಪಾಗಿದೆ, ಇದು ಇದು ತಪ್ಪಾಗಿದೆ, ಇಲ್ಲಿ ನೋಡ್ಕೊಳ್ಳಿ ಅಂತೇಳಿ ಕಮೆಂಟ್ ಹಾಕ್ತಾರೆ. ಕಮೆಂಟ್ ಆಗಿದ್ರೆ ಅದು ಒಳ್ಳೇದೇ. ಆ್ಯಕ್ಚುಲಿ ನಾನು ನಿನ್ನೆ ಒಂದು ವೀಡಿಯೋ ಮಾಡಿದ್ದೆ, ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಆ್ಯಕ್ಚುಲಿ ನಾನು ಡೇಟ್ ಮಿಸ್ಟೇಕ್ ಆಗಿ ಇವತ್ತಿನ ಡೇಟ್ ಹೇಳಿದ್ದೆ 19 ಅಂತ ಹೇಳಿ, ನಿನ್ನೆ 18 ತಾರೀಕಿತ್ತು. ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿ ಹೇಳಿದ್ರು, ಒಬ್ಬರು ನೀವು ಡೇಟನ್ನು ಮಿಸ್ ಮಾಡ್ಕೊಂಡ್ರಿ. ಹಾಗೆ ನೀವು ಯಾವುದೇ ಒಂದು ಡೀಟೇಲ್ಸನ್ನು ಕೂಡ ಮಿಸ್ ಮಾಡಬಾರ್ದು, ಯಾಕಂತಂದರೆ ಆಡಿಯನ್ಸ್ ಎಲ್ಲ ಇರೋರೇ. ಮೂರನೇ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ ಎಡಿಟಿಂಗ್. ಇವಾಗ ನಾನು ಈಗ ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಮಾತಾಡಿದ್ದೀನಿ, ಎಲ್ಲ ಸೆಟಲ್ ಆಯಿತು. ಎಡಿಟಿಂಗ್ ಮಾಡಬೇಕು. ಎಡಿಟಿಂಗ್ ಮಾಡಬೇಕಾದ್ರೆ ನೀವು ಮಿನಿಮಮ್ ಬೇಸಿಕ್ ಎಡಿಟಿಂಗ್ ಕಲ್ತಿರಲೇಬೇಕು. ಯಾಕಂತ ಹೇಳಿದ್ರೆ ಇವಾಗ ನೀವು ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ತೀರಾ ಅಂದರೆ ಇನ್ಶಾರ್ಟ್ ಇದೆ, ಕೈನ್ ಮಾಸ್ಟರ್ ಇದೆ, ಮತ್ತು ನೀವು PCಯಲ್ಲಿ ಎಡಿಟಿಂಗ್ ಮಾಡ್ತೀರಾ ಅಂದರೆ ಅಥವಾ ತುಂಬ ಇದೆ, ನನಗೆ ಗೊತ್ತಿಲ್ಲ, ನಾನು PCಯಲ್ಲಿ ಮಾಡಿಲ್ಲ ಎಡಿಟಿಂಗ್. ಅದ್ರಲ್ಲಿ ಮಿನಿಮಮ್ ಕಟ್ ಮಾಡೋದು, ಮ್ಯೂಸಿಕ್ ಆ್ಯಡ್ ಮಾಡೋದು, ಜಂಪ್ ಮಾಡೋದು, ಮತ್ತು ರಿವರ್ಸ್ ಮಾಡೋದು, ಏನೆಲ್ಲ ಇದೆ, ತುಂಬ ಇದೆ. ಡೂಪ್ಲಿಕೇಟ್ ಮಾಡೋದು, ಮತ್ತು ಅದಕ್ಕೆ ಏನೆಲ್ಲ ಡ್ರಾಯಿಂಗ್ ಆ್ಯಡ್ ಮಾಡೋದು, ಸ್ಕ್ರೀನ್ ರೆಕಾರ್ಡನ್ನು ಆ್ಯಡ್ ಮಾಡೋದು, ಅದೆಲ್ಲ ಬೇಸಿಕ್, ಅದನ್ನೆಲ್ಲ ಕಲ್ತಿರಲೇಬೇಕು. ಅದು ನಿಮಗೆ ಬಂದಿಲ್ಲ ಅಂತ ಹೇಳಿದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ನಿಮಗೆ ಬೇಸಿಕಲ್ಲಿ ಯೂಟ್ಯೂಬ್ ಎಡಿಟಿಂಗ್ ಬಂದಿರಲೇಬೇಕು. ನೀವೆಲ್ಲಾದರೂ ತುಂಬ ಪಾಪ್ಯುಲರ್ ಆದರೆ ಅಂತ ತಿಳ್ಕೊಳ್ಳಿ, ಮತ್ತೆ ಆದರೆ ನಿಮಗೆ ಬೇರೆ ಔಟ್ಸೈಡರ್ಸ್ಗಿದೆ ಕ್ಯಾಶ್ ಕೊಟ್ಟು ಎಡಿಟಿಂಗ್ ಮಾಡಿಸ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಆದರೂ ಮಿನಿಮಮ್ ಬೇಸಿಕ್ ಎಡಿಟಿಂಗ್ ನೀವು ಕಲ್ತಿರಲೇಬೇಕು. ನಿಮಗೆ ಅದು ಮೊಬೈಲಲ್ಲಿ ಕಷ್ಟ ಆಗುತ್ತಾ ಅಂತ ಹೇಳಿದ್ರೆ ನಾನು ಅದಕ್ಕೂ ಒಂದು ವೀಡಿಯೋ ಮಾಡಿದ್ದೇನೆ ಆಲ್ರೆಡಿ, ಇನ್ ಶಾರ್ಟಲ್ಲಿ ಹೇಗೆ ಎಡಿಟಿಂಗ್ ಮಾಡೋದು ಅಂತೇಳಿ ಒಂದು 10 ನಿಮಿಷದ ವೀಡಿಯೋನೇ ಇರಬೇಕು. ನಾನು ಅದು ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಲಿಂಕಲ್ಲಿ ಚೆಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ, ಯಾರು ಏನು ಗೊತ್ತಿಲ್ಲದವರಿಗೆ ಯಾವ ಥರ ಎಡಿಟಿಂಗ್ ಮಾಡ್ಬೋದು ಅದನ್ನು ಹೇಳ್ಕೊಟ್ಟಿದ್ದೀನಿ, ನೋಡಿ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಇಷ್ಟು ಸೆಲೆಕ್ಟ್ ಆಯಿತು, ರಿಸರ್ಚ್ ಆ್ಯಂಡ್ ಸ್ಕ್ರಿಪ್ಟ್ ಆಯಿತು, ಎಡಿಟಿಂಗ್ ಆಯಿತು. ನಾಲ್ಕನೇದು ಬರುತ್ತೆ ವಿಡಿಯೋ ಅಪ್ಲೋಡು. ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದರೂ ತುಂಬ ಸಣ್ಣ ಸಣ್ಣ ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೋಬೇಕು. ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಒಂದು ವಿಡಿಯೋ ಮಾಡಿದ್ದೇನೆ, ಆದರೂ ಸಿಂಪಲಾಗಿ ಹೇಳ್ತೇನೆ. ಕಂಟೆಂಟ್ ಎಲ್ಲ ಕ್ಲಿಯರ್ ಆಗಿರಬೇಕು, ಮಾತಾಡಿದ್ದು ವಾಯ್ಸ್ ಎಲ್ಲ ಕ್ಲಿಯರ್ ಆಗಿರಬೇಕು, ಡೀಟೇಲ್ಸ್ ನೀವು ವಿಡಿಯೋದಲ್ಲಿ ಕೊಟ್ಟಿರೋದೆಲ್ಲ ಕ್ಲಿಯರ್ ಆಗಿರಬೇಕು, ಮತ್ತು ನಿಮ್ಮದು ಕ್ಲಾರಿಟಿನೂ ಚೆನ್ನಾಗಿದ್ದರೆ ಇನ್ನೂ ಒಳ್ಳೆಯದು. ಮತ್ತು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಬೇಕಾದ್ರೆ ಕೆಲವೊಂದು ಟೈಮ್ ಇದೆ, ನಿಮ್ಮ ಆಡಿಯನ್ಸನ್ನು ನೋಡೋಕ್ಕಾಗುತ್ತೆ, ಯಾವ ಟೈಮಲ್ಲಿ ಆನ್ಲೈನಲ್ಲಿ ಇದ್ದಾರೆ ನಿಮ್ಮ ಸಬ್ಸ್ಕ್ರೈಬರ್ಸ್, ಯಾವ ಟೈಮಲ್ಲಿ ಆನ್ಲೈನಲ್ಲಿ ಇದ್ದಾರೆ, ಯಾವಾಗ ಆಫ್ಲೈನಲ್ಲಿ ಇದ್ದಾರೆ ಅಂತೇಳಿ ಚೆಕ್ ಮಾಡೋಕ್ಕಾಗುತ್ತೆ. ಆ ಟೈಮಲ್ಲಿ ಅಪ್ಲೋಡ್ ಮಾಡಿದರೆ ನಿಮ್ಮದು ವೀಡಿಯೋಸ್ ವೈರಲ್ ಆಗಿ ತುಂಬ ಚಾನ್ಸ್ ಜಾಸ್ತಿ ಇರುತ್ತೆ. ಐದನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ತಮ್ನೇಲ್. ತಮ್ನೇಲ್ ಅಂತ ಹೇಳಿದ್ರೆ ಇವಾಗ ನೀವು ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ಈ ಥರ ಬರುತ್ತೆ, how to create YouTube channel ಅಂತೇಳಿ ಒಂದು ಬಂದಿರುತ್ತೆ ಪೋಸ್ಟರ್. ಅದಕ್ಕೆ ಕ್ಲಿಕ್ ಮಾಡಿದ ನಂತರ ಈ ವಿಡಿಯೋ ಬಂದಿರುತ್ತೆ, ಅದಕ್ಕೆ ಹೇಳ್ತಾರೆ ತಮ್ನೇಲ್. ತಮ್ನೇಲ್ ಇಷ್ಟೆಲ್ಲ ಡೀಟೇಲ್ಸಲ್ಲಿ ಮೈನ್ ಆಗಿರೋದು ತಮ್ನೇಲ್. ಯಾಕಂತ ಹೇಳ್ತಾನೆ, ತಮ್ನೇಲ್ ಅಂದರೆ ಇವಾಗ ನೀವು ಇಲ್ಲೊಂದು ತಮ್ನೇಲ್ ಕೊಟ್ಟಿರ್ತೀನಿ ನೋಡಿ, ಇಲ್ಲೊಂದು ತಮ್ನೇಲ್ ಕೊಟ್ಟಿರ್ತೇನೆ, ಎರಡು ಸೈಡಲ್ಲಿ ಕೊಟ್ಟಿರ್ತೀನಿ. ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತೀರಾ?
ಈ ಸೈಡಲ್ಲಿ ಇರೋ ತಾನೆ, ಯಾಕೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ, ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಬರೆದಿದ್ದೇನೆ. ಯಾವುದೇ ಒಂದು ತಮ್ನೇಲ್ ನೋಡಿದ್ರು ಅದಕ್ಕೆ ಒಂದು ಕ್ಲಿಕ್ ಮಾಡಿ, ಏನೋ ಇದೆ, ಏನೋ ಹೇಳ್ತಿದ್ದಾನೆ, ನೋಡೋಣ ಅಂತೇಳಿ ಕ್ಲಿಕ್ ಮಾಡೋ ಥರ ಇರಬೇಕು. ಆವಾಗಲೇ ನಿಮ್ಮ ವೀಡಿಯೋಸ್ ವೈರಲ್ ಆಗೋಕ್ಕೆ ಚಾನ್ಸ್. ನೀವು ಎಲ್ಲ ನೀಶ್ ರಿಸರ್ಚ್, ವೀಡಿಯೋ, ಆಡಿಯೋ ಮತ್ತು ಟಾಪ್ ನಾಚ್ ವೀಡಿಯೋ ಮಾಡಿ ತಮ್ನೇಲನ್ನು ಚೆನ್ನಾಗಿ ಕೊಟ್ಟಿಲ್ಲ ಅಂದರೆ ನಿಮ್ಮ ವೀಡಿಯೋ ಫೈಲ್ ಆಗುತ್ತೆ. ಓಕೆ, ಇದು ಸ್ಟಾರ್ಟಿಂಗ್ ಪಾಯಿಂಟ್. ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ನೀವು ನಿಮ್ಮ ಇಂಪ್ರೆಷನ್ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಫೈಲ್ ಆಗುತ್ತೆ. ಅದಕ್ಕೆ ಫಸ್ಟ್ ಪಾಯಿಂಟ್ ತಮ್ನೇಲ್. ತಮ್ನೇಲನ್ನು ತುಂಬ ಎಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೆ ಅಷ್ಟು ಚೆನ್ನಾಗಿ ಮಾಡಿ. ಅವಾಗ ಅದಕ್ಕೆ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡೋದ್ರಿಂದ ವಿಡಿಯೋ ನೋಡ್ತಾರೆ. ವಿಡಿಯೋ ನೋಡಿದ್ರೆ ವೀಡಿಯೋಸ್ ವ್ಯೂಸ್ ಬರುತ್ತೆ. ವ್ಯೂಸ್ ಜಾಸ್ತಿ ಬಂದರೆ ವಿಡಿಯೋ ವೈರಲ್ ಆಗುತ್ತೆ. ವೈರಲ್ ಆದಷ್ಟು ಹಣ ಜಾಸ್ತಿ ಬರುತ್ತೆ. ಓಕೆ, ಇದಿಷ್ಟು point, main main basic points. ಮತ್ತು ಇದರಿಂದ ನೀವು ಒಮ್ಮೆ ಮಾನಿಟೈಸ್ ಆದ ನಂತರ ನಿಮಗೆ ಹಣ ಬರೋಕ್ಕೆ ಶುರುವಾಗುತ್ತೆ. ಮತ್ತು ಅದರಲ್ಲಿ ತುಂಬ ಇದೆ, ಆ್ಯಡ್ಸೆನ್ಸ್ ಅದು ಇದೆಲ್ಲ ಆ್ಯಡ್ ಮಾಡ್ಬೋದು. ಸಣ್ಣ ಸಣ್ಣ ಇದು ಪಾರ್ಟ್ಸ್ ಯೂಟ್ಯೂಬಲ್ಲಿ ಇದೆ. ಐದಾರು ಪಾಯಿಂಟ್ಸನ್ನು ನೀವು ಮೈಂಡಲ್ಲಿ ಇಟ್ಟು ಬಿಗಿನರ್ಸನ್ನು ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಯೂಟ್ಯೂಬಲ್ಲಿ ಗ್ರೋ ಆಗ್ಬೋದು, ಒಳ್ಳೆ ಹಣ ಮಾಡ್ಬೋದು, ಒಳ್ಳೆ ಫೇಮಸ್ ಕೂಡ ಆಗ್ಬೋದು. ಓಕೆ, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ ತಿಳ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.